ಹೇ ಎವ್ರಿವನ್, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚಂದದಿರಿ ಅಂತ ನಾ ಅಂದ್ಕೊಂಡಿದ್ದೇನೆ ನೋಡಿ ಫ್ರೆಂಡ್ಸ್. ನೀವು ನೋಡಾತೀರಿ Sanvi fashion tech. ನೋಡಿ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಪೈಪಿಂಗ್ ಮಾಡೋದು ಹೆಂಗಂತ ತೋರ್ಸ್ಲಿಕ್ಕಂತ ಬಂದೇನೆ ನೋಡ್ರಿ. ಇದೇನಿದು ಪೈಪಿಂಗ್ ಮಾಡೋದು ತೋರ್ಸ್ಲಿಕ್ಕೆ ಬಂದಾರ ಅಂತ ಅನ್ಕೊಳತ್ತೀರಿ. ನಾನು ನಮ್ಮ Sanvi fashion tech ಒಳಗೆ ಇಷ್ಟೆಲ್ಲ ಬ್ಲೌಸ್ ಹೊಲಿತೇನಲ್ರಿ, ಆ ಬ್ಲೌಸ್ದು ಪೈಪಿಂಗ್ ಹೆಂಗೆ ಮಾಡ್ತೀನಿ ಅಂತ ಹೇಳಲಿಕ್ಕಂತ ಈ ಒಂದು ವಿಡಿಯೋ ತಂದೇನ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪುಟ್ಟದೊಂದು ಲೈಕ್ ಕೊಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ನೋಡಿರಿ, ಪೈಪಿಂಗ್ ಮಾಡೋಕೆ ಮೊದಲು ನಾನು ಕ್ರಾಸ್ ಬಟ್ಟಿನ ಕ್ರಾಸ್ ಮ್ಯಾಗ ಪೈಪಿಂಗಿಗೆ ಹೆಂಗೆ ಮಾಡ್ತೀವಿ ರೀ, ಕ್ರಾಸ್ ಮ್ಯಾಗ ಬಟ್ಟಿ ಕಟ್ ಮಾಡ್ಕೋತೀವಿ ರೀ. 1 ಇಂಚಿಂದು ಕಟ್ ಮಾಡ್ಕೊಂಡು ಎಲ್ಲ ಜಾಯಿಂಟ್ ಮಾಡಿ ಇಟ್ಕೊಂಡೆ ನೋಡಿರಿ. ಜಾಯಿಂಟ್ ಮಾಡಿ ಇಟ್ಕೊಂಡು ಮೊದಲು ನಾವು ಪೈಪಿಂಗಿಗೆ ಅಟ್ಯಾಚ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಮೊದಲೇನು ನೋಡ್ಬೇಕಂದ್ರೆ ಫ್ರಂಟ್ ಪಾರ್ಟು ಆ ಕಡಿದು ಈ ಕಡಿದು ಅಂದ್ರೆ right side left side front ಪಾರ್ಟಿಂದು ನೆಕ್ಕು ಎರಡೂ ಕರೆಕ್ಟ್ ಅದಾವೇನ ಅಂಥೇಳಿ ಮೊದಲು ನೋಡ್ಕೋಬೇಕ್ರಿ. ಯಾಕಂದ್ರೆ ನಾವು ಶೋಲ್ಡ್ರ್ ಕಡೆ ವಿಡ್ತ್ ಕಡೆ ಏನೈತಲ್ರಿ, ನಾವು ಜಾಯಿಂಟ್ ಮಾಡಿದ ಮ್ಯಾಗ ಕೆಲವೊಂದು ಕಡೆ ನಾವು ಉಕ್ಸ್ ಹಚ್ಚೋ ಪಟ್ಟಿ ಕಡೆ ಒಂದು ಸ್ವಲ್ಪ ಕಮ್ಮಿ ಇರ್ತೈತ್ರಿ, ಸ್ವಲ್ಪ ಜಾಸ್ತಿ ಇರ್ತೈತಿ. ಅದಕ್ಕೆ ಎರಡೂ ಕರೆಕ್ಟ್ ಅದಾವಿಲ್ಲ ಅಂತ ಮೊದಲು ನಾವು ನೋಡ್ಕೊಂಡ್ಬಿಡ್ಬೇಕ್ರಿ. ಅದು ನೋಡ್ಕೊಂಡ್ಮ್ಯಾಗ ನಾವು ಪೈಪಿಂಗ್ ಮಾಡೋಕೆ ಸ್ಟಾರ್ಟ್ ಮಾಡ್ಬೇಕ್ರಿ. ನಮ್ಮದು ಒಂದು ಬ್ಲೌಸ್ ಒಳಗೆ ಪೈಪಿಂಗು ಚಂದ ನೀಟಾಗಿ ಬರ್ಬೇಕು ನೋಡ್ರಿ. ಬ್ಲೌಸ್ ನಾವು ಹೊಲದ ಮ್ಯಾಗ ಬ್ಲೌಸ್ ಉಟ್ಕೋತಾರಲ್ರಿ ಅವರು, ನೀಟಾಗಿ ಬ್ಲೌಸ್ ಬರ್ಬೇಕಂದ್ರೆ ಪೈಪಿಂಗ್ ನೀಟಾಗಿರಬೇಕು. ಪೈಪಿಂಗ್ ನೀಟಾಗಿದ್ರೆ ಆ ಬ್ಲೌಸಿಗೆ ಒಂದು ಕಳಾನ ಚೇಂಜ್ ಇರ್ತೈತೆ ನೋಡ್ರಿ. ನಾನು ಪೈಪಿಂಗ್ ಮಾಡೋಕ್ಕಿಂತ ಮುಂಚೆ ಏನು ಮಾಡ್ತೇನೆ ರೀ, ಫ್ರಂಟು ಬ್ಯಾಕು ನೀಟಾಗಿ ಜೋಡಿಸ್ಕೊಂಡು ಸ್ಲೀವ್ಸ್ನು ಜೋಡಿಸ್ಬಿಡ್ತೇನೆ ರೀ. ಜೋಡಿಸಿ ಆಮೇಲೆ ಪೈಪಿಂಗ್ ಮಾಡ್ತೇನೆ ನೋಡಿರಿ. ನಾನು ಫಿಟ್ಟಿಂಗ್ ಮೊದಲೇ ಮಾಡೋಕೆ ಹೋಗಲ್ರಿ, ಪೈಪಿಂಗ್ ಮಾಡಿ ಆಮೇಲೆ ಫಿಟ್ಟಿಂಗ್ ಮಾಡ್ತೇನೆ ರೀ. ಹಂಗೆ ಮಾಡಿದ್ರೆ ನೀಟಾಗಿ ಬರ್ತೈತೆ ರೀ ಪೈಪಿಂಗ್. ಇದೇನಿದು ಪೈಪಿಂಗಿಗೂ ಮತ್ತು ಫಿಟ್ಟಿಂಗಿಗೂ ಏನು ಸಂಬಂಧ ಅಂತೀರಿ? ಏನಿಲ್ಲ ರೀ, ನನಗೆ ಕಂಫರ್ಟೇಬಲ್ ಆಗೋಂಗೆ ನಾನು ಫಿಟ್ಟಿಂಗ್ ಮಾಡೋಕ್ಕಿಂತ ಮುಂಚೆನೇ ಪೈಪಿಂಗ್ ಮಾಡಿಬಿಡ್ತೀನಿ. ನೀವು ನಿಮಗೆ ಕಂಫರ್ಟೇಬಲ್ ಆಗೋಂಗೆ ನೀವು ಮಾಡಿರಿ. ಎಲ್ಲ ಫಿಟ್ಟಿಂಗ್ ಮಾಡಿ ನೀಟಾಗಿ ಫಿಟ್ಟಿಂಗು ಎಲ್ಲ ಕರೆಕ್ಟ್ ಮಾಡಿ ಸ್ಟಿಚಿಂಗ್ ಮಾಡಿ ಆಮೇಲೆ ಲಾಸ್ಟಿಗೆ ನೀವು ಪೈಪಿಂಗ್ ಪ್ರೊಸೆಸ್ಸು ಮಾಡ್ಬೋದು ರೀ. ಬ್ಲೌಸ್ ಒಳಗೆ ಜಾಸ್ತಿ ಜನ ಪೈಪಿಂಗ್ ಮಾಡಿಸ್ಕೋತಾರ. ಈ ಬ್ಲೌಸ್ ಒಳಗೆ ಪೈಪಿಂಗ್ ನೀಟಾಗಿ ನಮಗೆ ಮಾಡೋಕೆ ಬರಂಗಿಲ್ಲ ಅನ್ನೋರು ಹೆಮ್ಮಿಂಗ್ ಪಟ್ಟಿನೂ ಹೊಲಿಸ್ಕೋಬೋದು ರೀ. ಆಮೇಲೆ ನಾ ಇನ್ನೊಂದು ಥರ ನಿಮ್ಗೆ ಬ್ಲೌಸ್ ಹೊಲಿಯೋದನ್ನು ತೋರ್ಸೇನಲ್ರಿ. ಇದನ್ನು ಕ್ಯಾನ್ವಾಸ್ ಅಟ್ಯಾಚ್ ಮಾಡಿ ಹೆಂಗೆ ನಾವು ಬ್ಲೌಸ್ ನೀಟಾಗಿ ಹೊಲಿಯೋದು, ಇವೆಲ್ಲ ಪ್ಯಾಟರ್ನು ನಾನು ನಿಮಗೆ ತೋರ್ಸ್ಕೊತ ಬಂದೇನಿ. ನಾನು ನಮ್ಮ Sanvi fashion tech ಒಳಗೆ ಬ್ಲೌಸ್ ಒಳಗೆ ಹೆಮ್ಮಿಂಗ್ ಪಟ್ಟಿನೂ ಮಾಡ್ಬೋದು, ಪೈಪಿಂಗುನು ಮಾಡ್ಬೋದು ನೆಕ್ಕಿಗೆ, ಆಮೇಲೆ ಟರ್ನ್ ಮಾಡ್ಬೋದು ಕ್ಯಾನ್ವಾಸ್ ಅಟ್ಯಾಚ್ ಮಾಡಿ. ಈ ಥರ ಎಲ್ಲ different different pattern shape piping ಮಾಡೋದು ಎಲ್ಲನೂ ನೀಟಾಗಿ ಹೇಳ್ಕೊಡ್ಕೊತ ಬಂದೇನಿ. ನಮ್ಮ Sanvi fashion tech ಒಳಗೆ ಒಂದೇನಾರ ವಿಡಿಯೋ ಬಂತಂದ್ರೆ ಅದು ಯೂಸ್ಫುಲ್ ವಿಡಿಯೋನೇ ಇರ್ತೈತೆ ನೋಡಿರಿ ಲೇಡೀಸಿಗೆ, ಟೇಲರ್ಸಿಗೆ ಯೂಸ್ಫುಲ್, ಬಿಗಿನರ್ಸಿಗೆ. ಯಾಕಂದ್ರೆ ನಾನು ಲೇಡೀಸ್ ಟೇಲರ್ ಅದೇನಿ, ಆರಿ ವರ್ಕು ಮಷಿನ್ ವರ್ಕು ಮಾಡ್ತಿರ್ತೇನೆ ರೀ. ಅದಕ್ಕೆ ಸಂಬಂಧಪಟ್ಟಂಥ ಮಷಿನ್ ವರ್ಕ್ ಕ್ಲಾಸಸ್ಗಳು ಭಾಳ ಹಾಕೀನಿ, ಆರಿ ವರ್ಕಿನ ಕ್ಲಾಸಸ್ಗಳನ್ನು ಹಾಕೇನಿ ರೀ. ಈಗ ಟೇಲರಿಂಗ್ ಕ್ಲಾಸಸ್ಗಳನ್ನು ಎಲ್ಲ ಕಂಟಿನ್ಯೂ ಭಾಳ ಕ್ಲಾಸ್ಗಳಾಗ್ಯಾವ. ಈಗ ನೋಡಿರಿ, ನಾನು ಪೈಪಿಂಗ್ದು ಈ ಥರ ಮೊದಲು ಅಟ್ಯಾಚ್ ಮಾಡಿ ಅದನ್ನು ಟರ್ನ್ ಮಾಡ್ಕೊಂಡ್ಬಿಟ್ಟು ಮತ್ತು ನೀಟಾಗಿ ನಾನು ಹೊಲಿಗೆ ಹಾಕತ್ತೀನಿ. ಇಷ್ಟು ನಾವು ನೀಟಾಗಿ ಹೊಲಿಗೆ ಹಾಕ್ಕೊಂಡ್ಬಿಟ್ವಿ ಅಂದ್ರೆ ಪೈಪಿಂಗ್ ಮಾಡೋಕೆ ಇದು ರೆಡಿ ಐತಿ ಅಂತ ಅರ್ಥ ನೋಡಿರಿ. ಪೈಪಿಂಗ್ ಮಾಡೋ ಮುಂದೆ ಭಾಳ ಟಿಪ್ಸ್ಗಳದಾವೆ ರೀ. ಪೈಪಿಂಗ್ ನಾವು ಅದನ್ನು ಹೊಳ್ಳಿಸಿ ಪೈಪಿಂಗ್ ಮಾಡೋ ಮುಂದೆ ನಮ್ಮ ಏನು ನಮ್ಮ ಕೈ ಬೆರಳು ಇರ್ತಾವಲ್ರಿ, ಅದ್ರ ಮ್ಯಾಗ ಟೆಕ್ನಿಕ್ಸ್ಗಳು ಭಾಳ ಅದಾವ. ಹೆಂಗೆ ನಾವು ಬೆರಳು ಯೂಸ್ ಮಾಡಿಕೊಂಡು ಪೈಪಿಂಗ್ ನೀಟಾಗಿ ಮಾಡ್ತೀವಿ ಅಂಥೇಳಿ ಈಗ ತೋರಿಸ್ತೇನೆ ನೋಡಿರಿ. ಈಗ ಇದನ್ನೆಲ್ಲ ಟರ್ನ್ ಮಾಡಿದಿರಿ. ಟರ್ನ್ ಮಾಡಿಂದ ಈ ಥರ ನಾವು ಇದನ್ನು ಬಟ್ಟೆ ಅಟ್ಯಾಚ್ ಮಾಡಿದ್ರಿ. ಹಿಂಗೆ ಮಾಡಿದ್ ನಾವು ಪೈಪಿಂಗ್ದು ನಮ್ಗೆ ಎಷ್ಟು ದಪ್ಪ ಬೇಕು, ಎಷ್ಟು ತೆಳು ಬೇಕು ನೋಡ್ಕೊಂಡ್ರಿ ಹಿಂಗೆ ನಾವು ಟರ್ನ್ ಮಾಡ್ಬೇಕು ನೋಡಿರಿ. ಎಷ್ಟು ತಳಗ್ ಬೇಕು, ಎಷ್ಟು ದಪ್ಪ ಬೇಕು ನೋಡ್ಕೊಂಡು ಮಾಡ್ಬೇಕು ರೀ. ಯೂಸ್ವಲಿ ಏನು ಮಾಡ್ತಾರೆ ರೀ, ಅಜ್ಜಿಗಳು ಹೊಲಿಸ್ಕೋತಾರಲ್ರಿ ಬ್ಲೌಸು, ಅವು ಸ್ವಲ್ಪ ಪೈಪಿಂಗ್ ದಪ್ಪ ಮಾಡವ ಅಂತಾರ್ರಿ. ಈಗ ನಾರ್ಮಲ್ ಎಲ್ಲರೂ ನಮ್ಗೆ ಅಂಟಿಗಳು ಎಲ್ಲರೂ ಬಂದಿರ್ತಾರಲ್ಲ, ಅವ್ರೇನು ಮಾಡ್ತಾರೆ, ನಮ್ಮ ಸಿಸ್ಟರ್ಸು ಎಲ್ಲರೂ ಏನು ಮಾಡ್ತಾರೆ, ಸ್ವಲ್ಪ ತೆಳು ಮಾಡಿರಿ ಪೈಪಿಂಗು ಅಂತ ಹೇಳ್ತಾರೆ ರೀ. ಜಾಸ್ತಿ ಎಲ್ಲರೂ ಏನು ಮಾಡ್ತಾರೆ, ಸ್ವಲ್ಪ ಹೆಮ್ಮಿಂಗ್ ಪಟ್ಟಿನ ಹೊಲಿಸ್ರಿ, ಕ್ಯಾನ್ವಾಸ್ ಅಟ್ಯಾಚ್ ಮಾಡಿ ಇದು ಮಾಡಿರಿ, ನೀಟಾಗಿ ಬರ್ತೈತಿ. ಆಮೇಲೆ ಪೈಪಿಂಗ್ ಮಾಡಿದ್ರೂ ತೆಳು ಮಾಡಿರಿ ಅಂತಾರೆ. ಇನ್ನೊಂದು ಥರ ಪೈಪಿಂಗ್ ಏನಂದ್ರಿ, ಈಗ ನಮ್ಮದು ಬಟ್ಟೆ ಏನೈತಲ್ರಿ, ಈ ಬ್ಲೌಸ್ ಬಟ್ಟೆಕ್ಕಿಂತ ಬೇರೆ ಕಲರ್ದು ಬಟ್ಟೆದು ಪೈಪಿಂಗ್ ಮಾಡಿರಿ ಅಂತ ಹೇಳ್ತಾರೆ. ಫಾರ್ ಎಕ್ಸಾಂಪಲ್, ಈಗ ಸೀರೆ ಕಲರ್ ಚೇಂಜ್ ಇರ್ತೈತೆ ರೀ, ಬ್ಲೌಸ್ ಕಲರ್ ಚೇಂಜ್ ಇರ್ತೈತಿ. ಈ ಸೀರೆ ಕಲರ್ದು ನಮ್ಗೆ ಪೈಪಿಂಗು ಈ ಬ್ಲೌಸ್ದಾಗ ಕೊಡ್ರಿ, ಚಂದ ಬರ್ತೈತಿ, ನೀಟ್ ಬರ್ತೈತಿ, ಥ್ರೆಡ್ ಪೈಪಿಂಗ್ ಮಾಡಿರಿ, ನೀಟಾಗಿ ನೀಟಾಗಿ ಬರ್ತೈತಿ ಅಂತ ಹೇಳ್ತಾರೆ ರೀ. ಹಂಗೂ ಮಾಡ್ಬೋದು ರೀ. ಬ್ಲೌಸ್ ಒಳಗೆ ಒಟ್ಟಾರೆ ಏನು ಹೇಳ್ತೇನಂದ್ರಿ, ಪೈಪಿಂಗ್ ಅನ್ನೋದು ಬ್ಲೌಸ್ ಒಳಗೆ ಅದು ಮೇನ್ ಪಾಯಿಂಟ್ ನೋಡಿರಿ. ಪೈಪಿಂಗ್ ನೀಟಾಗಿ ಬಂತಂದ್ರೆ ಬ್ಲೌಸ್ದು ಕಳಾನ ಚೇಂಜ್ ಇರ್ತೈತೆ ರೀ. ಅದಕ್ಕೆ ಬ್ಲೌಸು ನೀಟಾಗಿ ಬರ್ಬೇಕಂದ್ರೆ ಒಂದು ನಮಗೆ ಶೋಲ್ಡ್ರು ಡ್ರಾಪ್ ಆಗಬಾರ್ದು ರೀ, ಪೈಪಿಂಗ್ ನೀಟಾಗಿರ್ಬೇಕು ರೀ. ಅದಾದ್ಮೇಲೆ ನಮ್ಗೆ ಆರ್ಮ್ ಹೋಲ್ ಕಡೆ ರಿಂಕಲ್ ಬೀಳಬಾರ್ದು ರೀ, ಫಿಟ್ಟಿಂಗ್ ಪರ್ಫೆಕ್ಟ್ ಆಗಿರ್ಬೇಕು ರೀ. ಇಷ್ಟೆಲ್ಲ ಪರ್ಫೆಕ್ಟ್ ಆಗಿತ್ತಂದ್ರೆ ನಮ್ಮ ಬ್ಲೌಸು ಪರ್ಫೆಕ್ಟಾಗಿ ಬರ್ತೈತೆ ರೀ. ಹಾಂ, ಇನ್ನೊಂದು ಹೇಳ್ತೇನೆ ನೋಡಿರಿ, ನಮ್ಮದು ಕಟಿಂಗ್ ಅನ್ನೋದು ನೀಟಾಗಿ ನಾವು ಕಟ್ ಮಾಡಿದ್ವಿ ಅಂದ್ರೆ ನಮ್ಮದು ಸ್ಟಿಚಿಂಗು ನೀಟಾಗಿರ್ತೈತೆ ರೀ. ನಮ್ಮ ಸ್ಟಿಚಿಂಗ್ ನಾವು ನೀಟಾಗಿ ಸ್ಟಿಚ್ ಮಾಡಿದ್ವಿ ಅಂದ್ರೆ ನಮ್ಮದು ಬ್ಲೌಸ್ದು ಫಿಟ್ಟಿಂಗು ಪರ್ಫೆಕ್ಟ್ ಆಗಿರ್ತೈತೆ ರೀ. ಇದನ್ನು ನಾವು ಗೊತ್ತು ಮಾಡ್ಕೋಬೇಕು ನೋಡಿರಿ. ಬಿಗಿನರ್ಸಿಗೆ ಎಲ್ಲರಿಗೆ ಫಸ್ಟ್ ಫಸ್ಟ್ ಹೇಳೋದಂದ್ರೆ ಇದ ನೋಡಿರಿ. ನಾನು ಕಲಿತೇವೆ ಅನ್ನೋರಿಗೆ ಹೇಳೋದೊಂದು ನಾ ಇದನ್ನು ಕಟಿಂಗು ನೀಟಾಗಿ ಮಾಡಿರಿ, ಆಮೇಲೆ ಸ್ಟಿಚಿಂಗು ನೀಟಾಗಿ ಮಾಡಿರಿ, ನೀವು ಫಿಟ್ಟಿಂಗ್ ಅಂತೂ ಪರ್ಫೆಕ್ಟಾಗಿ ಬರ್ತೈತೆ ರೀ. ಈ ಕಟಿಂಗ್ ಒಳಗೆ ನಾವು ಕರೆಕ್ಟ್ ಶೇಪ್ ಎಲ್ಲ ಹಾಕಿ ನಾವು ಕಟ್ ಮಾಡಿದ್ರೆ, ಸ್ಟಿಚಿಂಗ್ ಒಳಗೆ ನಾವು ಇದು ಏನು ಪೈಪಿಂಗು, ಫಿಟ್ಟಿಂಗು ಅಟ್ಯಾಚ್ ಮಾಡೋದು, ಇದನ್ನೆಲ್ಲ ನಾವು ಕೇರ್ಫುಲ್ಲಾಗಿ ನಾವು ಸ್ಟಿಚ್ ಮಾಡಿದ್ವಿ ಅಂದ್ರೆ ಫಿಟ್ಟಿಂಗ್ ಆಟೋಮೆಟಿಕ್ ನಮ್ಗೆ ಪರ್ಫೆಕ್ಟ್ ಬ್ಲೌಸು ಫಿಟ್ಟಿಂಗ್ ಬರ್ತೈತೆ ನೋಡಿರಿ. ಈ ಒಂದು ವಿಡಿಯೋ ನಿಮಗೆ ಭಾಳ ಇಷ್ಟ ಆಗೈತಿ ಅಂತ ನಾ ಅನ್ಕೊಂಡೇನು ನೋಡಿರಿ. ನನ್ನ ಎಲ್ಲ ವಿಡಿಯೋಸು ನಿಮ್ಗೆ ಯೂಸ್ಫುಲ್ ವಿಡಿಯೋಸ್ಗಳ ಇರ್ತಾವೆ ರೀ. ಅದಕ್ಕೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗಬೇಡ್ರಿ. ಪುಟ್ಟದೊಂದು ಲೈಕ್ ಕೊಡಿರಿ ಫ್ರೆಂಡ್ಸ್, ಲೈಕ್ ಕೊಡಿರಿ. ನೆಕ್ಸ್ಟ್ ವಿಡಿಯೋ ಭಾಳ ಮಸ್ತ್ ಮಸ್ತ್ ವಿಡಿಯೋಸ್ಗಳು ಬರ್ತಾವು ನಿಮಗೆ. ಎಲ್ಲ ವಿಡಿಯೋಸು ಹಾಕ್ಕೊತ ಹೊಂಟೇನಿ. ನಾನು ನಿಮ್ಮ ಉತ್ತರ ಕನ್ನಡತಿ, shining of Sanvi Fashion Tech. Bye friends.